ಬೈಲಹೊಂಗಲ ತಾಲೂಕಿನ ನೇಸರ್ಗಿಯ ಹೊರವಲಯದಲ್ಲಿ ಬರುವ ಬೆಳಗಾವಿ ಬಾಗಲಕೋಟೆಯ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿರುವ ಶ್ರೀ ಶಕ್ತಿಪೀಠ ಶ್ರೀ ಅಂಬಾದೇವಿಯ ಸಂಸ್ಥಾನ ಮಠದ ಅಂಬಾದೇವಿ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು. ಶ್ರೀ ಅಂಬಾದೇವಿಯ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನಡೆಸಲಾಯಿತು. ಮಂಗಳವಾರ ಮುಂಜಾನೆ ಮಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಡಾಕ್ಟರ್ ಶ್ರೀ ವೀರಪ್ರಭು ಪಂಡಿತಾರಾಧ್ಯ ಶಿವಾಚಾರ್ಯರ ನೇತೃತ್ವದಲ್ಲಿ ಹಾಗೂ ಶ್ರೀಮಠದ ಭಕ್ತಾದಿಗಳ ಜೊತೆಯಲ್ಲಿ ಮುಂಜಾನೆ ಒಂಬತ್ತು ಗಂಟೆಗೆ ಶಟಸ್ಥಲ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು ಹಾಗೂ ಮಹಾಚಂಡಿಕಾ ಹೋಮ, ಅದರಂತೆ ಶ್ರೀ ಅಂಬಾದೇವಿಯ ಅಲಂಕಾರ ಪೂಜೆಯನ್ನು ಕೂಡ ನೆರವೇರಿಸಲಾಯಿತು. ಹಾಗೂ ಜಗನ್ಮಾತೆ ಶ್ರೀ ಅಂಬಾದೇವಿಯ ಉತ್ಸವವನ್ನು ನೇಸರ್ಗಿ ಗ್ರಾಮದ ಶ್ರೀ ದೇವರಕೊಂಡ ಅಜ್ಜನವರ ದೇವಸ್ಥಾನದಿಂದ ನೇಸರ್ಗಿಯ ಪ್ರಮುಖ ಬೀದಿಗಳ ಮುಖಾಂತರ ಭವ್ಯ ಮೆರವಣಿಗೆಯನ್ನು ಡೊಳ್ಳು, ಭಜನೆ ಬ್ಯಾಂಡ್, ವಾದ್ಯ ಮೇಳಗಳು ಹಾಗೂ ನೂರಾರು ಭಕ್ತರೊಂದಿಗೆ ಅತಿ ವಿಜೃಂಭಣೆಯಿಂದ ಮೆರವಣಿಗೆಯ ಮುಖಾಂತರ ಶ್ರೀ ಅಂಬಾದೇವಿಯ ರಥವನ್ನು ಮೆರವಣಿಗೆಯನ್ನು ಮಾಡಲಾಯಿತು. ಮಧ್ಯಾಹ್ನ ಒಂದು ಗಂಟೆಗೆ ಧರ್ಮಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಪರಮಪೂಜ್ಯ ಶ್ರೀ ಶಟಸ್ಥಳ ಬ್ರಹ್ಮ ಡಾಕ್ಟರ್ ವೀರಪ್ರಭು ಪಂಡಿತಾರಾಧ್ಯ ಶಿವಾಚಾರ್ಯರ ನೇತೃತ್ವದಲ್ಲಿ ಹಾಗೂ ಶ್ರೀ ಪರಮಪೂಜ್ಯ ಚಿದಾನಂದ ಮಹಾಸ್ವಾಮಿಗಳು ಗಾಳೇಶ್ವರ ಮಠ ಮಲ್ಲಾಪುರ ಇವರ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಹಾಗೂ ಉದ್ಘಾಟಕರಾಗಿ ಚೆನ್ನಮ್ಮನ ಕಿತ್ತೂರಿನ ಶಾಸಕರಾದ ಶ್ರೀ ಬಾಬಾ ಸಾಹೇಬ್ ಪಾಟೀಲ್, ಮುಖ್ಯ ಅತಿಥಿಗಳಾಗಿ ಶ್ರೀ ಮೌರ್ಯ ಪೂಜೇರಿ, ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘ ಬೆಂಗಳೂರು, ಶ್ರೀ ಪ್ರಕಾಶ್ ಐಹೊಳೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬೆಂಗಳೂರು, ಡಾಕ್ಟರ್ ರವೀಂದ್ರ ತೋಟಗೇರಿ, ನ್ಯಾಯವಾದಿಗಳು ಹಾಗೂ ಸಾಹಿತಿಗಳು ಬೆಳಗಾವಿ ಮತ್ತು ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಚೂನಪ್ಪ ಪೂಜೇರಿ, ಶ್ರೀ ಸುರೇಶ್ ಪರಗನ್ನವರ್, ರಾಜ್ಯ ಉಪಾಧ್ಯಕ್ಷರು ಬೆಳಗಾವಿ, ಶ್ರೀ ರಾಜು ಪವಾರ್, ರಾಜ್ಯ ಕಾರ್ಯಾಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ನಿಂಗಪ್ಪ ಮಾಳನ್ನವರ್, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀ ನಿಂಗಪ್ಪ ತಳವಾರ್, ನ್ಯಾಯವಾದಿಗಳು ಶ್ರೀ ಮಂಜುನಾಥ್ ಹಿರೇಮಠ್, ಹೈಕೋರ್ಟ್ ಧಾರವಾಡ, ನ್ಯಾಯವಾದಿಗಳು ಶ್ರೀ ಸುರೇಶ್ ರಾಯಪ್ಪಗೋಳ್ ನೇಸರಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಶ್ರೀಮಠದ ನೂರಾರು ಭಕ್ತರು ಉಪಸ್ಥಿತರಿದ್ದರು. ಶ್ರೀಮಠದ ಪೀಠಾಧಿಪತಿಗಳಿಗೆ ರಜತ ಮಹೋತ್ಸವದ ಬೆಳ್ಳಿ ಕಿರೀಟಧಾರಣೆ ಹಾಗೂ ಭಕ್ತರಿಂದ ಪುಷ್ಪಾರ್ಚನೆಯನ್ನು ನೆರವೇರಿಸಲಾಯಿತು. ಚೆನ್ನಮ್ಮನ ಕಿತ್ತೂರಿನ ಶಾಸಕರು ಮಾತನಾಡಿ, ದೇವಸ್ಥಾನದ ಅಭಿವೃದ್ಧಿಗೆ ನಾನು ಸದಾ ಸಿದ್ಧನಿದ್ದೇನೆ ಎಂದು ತಮ್ಮ ಮಾತುಗಳ ಮೂಲಕ ಭರವಸೆಯನ್ನ ನೀಡಿದರು. ಮುಖ್ಯ ಅತಿಥಿಗಳು ತಮ್ಮ ಭಾಷಣದ ಮೂಲಕ ಶ್ರೀಮಠದ ಅಭಿವೃದ್ಧಿಗೆ ನಾವೆಲ್ಲರೂ ಶ್ರಮಿಸೋಣ, ಇದರ ಬೆಳವಣಿಗೆಗೆ ನಾವು ಸದಾ ಸಿದ್ಧರಿದ್ದೇವೆ, ಶ್ರೀ ಅಮ್ಮನವರ ಸೇವೆ ಮಾಡಲಿಕ್ಕೆ ಅವಕಾಶ ನಮಗೆಲ್ಲ ಸಿಕ್ಕಿದೆ ಎಂದು ಮಾತನಾಡಿದರು. ತದನಂತರ ಮಹಾಪ್ರಸಾದದ ಕಾರ್ಯಕ್ರಮವೂ ಕೂಡ ನೆರವೇರಿತು.
Bureau report, Kittur Kranti T V, Ganesh Nalwade.
ದೇವರ ಬಗ್ಗೆ ನಾವೆಲ್ಲರೂ ಕೂಡ ನಂಬಿಕೆಯನ್ನು ಇಟ್ಟು ಇಟ್ಟಿರೋರು. ಯಾಕಂದ್ರೆ ಇವತ್ತು ಈ ಭಾರತ ದೇಶ ಭಾವನಾತ್ಮಕವಾಗಿ ಬೆಳೆಯುವಂತ ದೇಶ. ಹೀಗಾಗಿ ದೇವರು ಅಂದ್ರೆ ನಮಗೆ ಎಲ್ಲಿಲ್ಲದ ಒಂದು ಭಾವನೆ ಬರುತ್ತೆ. ಹೀಗಾಗಿ ಇಂತಹ ಒಂದು ಭವ್ಯ ಭಾವನೆ ಮತ್ತು ದೈವಿ ಭಕ್ತರಾಗಿ ಅನೇಕ ಜನರಿಗೆ ಆಶೀರ್ವಾದವನ್ನ ಮಾಡ್ತಕ್ಕಂತಹ ಸ್ವಾಮೀಜಿಗಳು, ಆ, ಇವರು ಸ್ವಾಮೀಜಿಗಳ ಪಾದಯಾತ್ರೆಯ ಸಮಯದಲ್ಲಿ ನಾನು ಆಕ್ಚುಲಿ ಪಾಲ್ಗೊಳ್ಬೇಕಾಗಿತ್ತು. ಒಂದಷ್ಟು ಕಾರಣಗಳಿಂದ ನಾವು ಪಾಲ್ಗೊಳ್ಳೋದು ಆಗ್ಲಿಲ್ಲ. ಈ ವೇದಿಕೆ ಮೂಲಕ ಅವರಿಗೆ ಕ್ಷಮೆಯನ್ನು ಕೇಳ್ತಾ, ಆ ಒಂದು ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಕಿಲೋಮೀಟರ್ ಆಗ್ಬೋದು ನನ್ನ ಅನಿಸಿಕೆ ಪ್ರಕಾರ. ಅಷ್ಟು ದೂರ ಒಬ್ಬ ಯೋಗಿ ನಡೀತಾ ನಡೀತಾ ಲೋಕ ಕಲ್ಯಾಣಕ್ಕಾಗಿ, ಯಾಕಂದ್ರೆ ಇವತ್ತು ಸಮಾಜ ಹಾಳಾಗ್ತಾ ಇದೆ.
ಅವ್ರಿಗೆ ಮಕ್ಕಳು ಸಿಗ್ತಾರಂಥೇಳಿ. ಅದಕ್ಕೆ ಒಂದಕ್ಕೊಂದು ಅಂದ್ರೆ ಸರಿಯಾಗಿ ನಡ್ಕೊಂಡು ಹೋಗ್ತದೆ ಅನ್ನುವಂಥ ವಿಚಾರ. ಹಾಗೆಯೇ ಒಂದು ಹೆಜ್ಜೆ ನಾವು ಮುಂದೆ ಹೋಗಿ ನೋಡಿದಾಗ, ಈಗ ನಾವು ಇವತ್ತಿನ ದಿನಮಾನ ಒಳಗೆ ನಾವು ಚಲನಚಿತ್ರಗಳನ್ನ ನಾವು ಜಾಸ್ತಿ ನೋಡ್ತಾ ಇದ್ದೀವಿ. ಹಾಗೆ ನಾವು ಟಿ ವಿಗಳನ್ನು ನೋಡ್ತಾ ಇದ್ದೀವಿ, ಟಿ ವಿಯಲ್ಲಿ ಬರುವಂಥ ಸೀರಿಯಲ್ಗಳನ್ನ ನಾವು ನೋಡ್ತಾ ಇದ್ದೀವಿ. ನಿಜವಾಗಿಯೂ ಕೂಡ ಚಲನಚಿತ್ರದಲ್ಲಿ ಹಾಗೂ ಟಿ ವಿಗಳಲ್ಲಿ ಸರಿಯಾದ ಮಾರ್ಗದರ್ಶನದೊಳಗೆ ನಮ್ಮ ಸಂ ಅಂದರೆ ನಮ್ಮ ಸಂಸಾರ ಒಳಗೆ ತಗೊಳ್ರಿ, ಒಂದು ಮನೆ ಅಂತ ಮೂರು ಬಾಗಿಲಂತ, ಅಂದ್ರೆ ಒಂದು ಮನೆ ಮೂರು ಬಾಗಿಲು ಅಂತೇಳಿ ಒಂದು ಕಾರ್ಯಕ್ರಮ ಬರ್ತದೆ. ಅಂದರೆ ಇದರಿಂದ ನಮ್ಮ ಸಂಸ್ಕೃತಿ ಕೆಡಾಗ್ತವ. ಮನೆ ಒಂದೇ ಇರ್ಬೋದು, ಆದರೆ ಮೂರ ಒಲಿ ಹೊತ್ಸಾಕ್ತಾರ. ಅಂದರೆ ಒಂದೇ ಮನೆ ಒಳಗನ ಮೂರು ಥರ ಕುಟುಂಬಗಳು ವಾಸವಾಗ್ತಾ ಇದ್ದಾವೆ.
ಪರಮ ಪೂಜ್ಯ ಪೂಜ್ಯ ಸ್ವಾಮೀಜಿಯವರು ಈ ಕೆಲವು ದಿವಸಗಳ ಹಿಂದೆ ಈ ದೇವಿ ಅಂಬಾಮಠದಿಂದ ಸಿದ್ಧ ಪರ್ವತದಲ್ಲಿ ನೆಲೆಸಿರ್ತಕ್ಕಂಥ ಜಗನ್ಮಾತೆಯ ಪವಿತ್ರವಾಗಿರುವ ಆ ಸನ್ನಿಧಾನಕ್ಕೆ ಗುರುಗಳು ಪಾದಯಾತ್ರೆ ಮುಖಾಂತರವಾಗಿ, ಕೆಲವರು ಭಕ್ತರು ಕೂಡ ಅವರ ಸಂಗಡ ಬಂದಿದ್ದರು. ಪಾದಯಾತ್ರೆ ಮುಖಾಂತರವಾಗಿ ಸುಮಾರು ಹನ್ನೆರಡು ದಿವಸಕ್ಕೆ ಅಂಬಾ ಮಠವನ್ನು ಅವರು ಸಂಧಿಸಿ ಜಗನ್ಮಾತೆಯ ಸನ್ನಿಧಾನಕ್ಕೆ ಹೋಗಿ ಭಕ್ತರ ಸಲುವಾಗಿ ಭಕ್ತರಿಗೆ ಒಳ್ಳೆಯದಾಗಲಿ, ಸುಖ ಶಾಂತಿ ನೆಮ್ಮದಿಯಿಂದ ಬಾಳುವಂತಾಗಲಿ, ಮುಂಬರುವ ದಿನಗಳಲ್ಲಿ ಸಕಾಲಕ್ಕೆ ಮಳೆ ಬೆಳೆ ಚೆನ್ನಾಗಿ ಬಂದು ಈ ನಾಡು ಸಮೃದ್ಧಿಯಾಗಲಿ ಅಂತೇಳಿ ಲೋಕ ಕಲ್ಯಾಣಾರ್ಥವಾಗಿ ಪರಮ ಪೂಜ್ಯರು ಪಾದಯಾತ್ರೆ ಮುಖಾಂತರ ಹೋಗಿ ದೇವಿಯನ್ನು ಸನ್ನಿಧಾನಕ್ಕೆ ಹೋಗಿ ತಾಯಿಯಲ್ಲಿ ಭಕ್ತಿಯಿಂದ ಯಾಚಿಸಿ ವಂದಿಸಿ ಅರ್ಚಿಸಿ ಪ್ರಾರ್ಥನೆ ಮಾಡಿದ್ದಾರೆ.
ಎಲ್ಲ ದೇವತರೊಳಗೆ ಹೆಚ್ಚಿನಾಕಿ ಬಂದ ವಿಘ್ನಪಾರ ಮಾಡಾಕಿ.
ಜಗತ್ತಿನಾಗ ಮೂವತ್ಮೂರು ಕೋಟಿ ದೇವತೆಗಳು ಇರ್ಬೋದು, ಆದ್ರ ಅಷ್ಟಭುಜಧಾರಣಿಯಾಗಿ ಎಂಟು ದಿಕ್ಕುಗಳಿಂದ ಬರ್ತಕ್ಕಂಥ ಕಷ್ಟವನ್ನು ಕಡಿಮೆ ಆಗ್ತಕ್ಕಂಥ ಶಕ್ತಿ ಇರೋದು ಯಾರಿಗೆ? ಅಂಬಾ. ಓಂ ಶಕ್ತಿ ಅಂಬಾದೇವಿ, ಓಂ ಶಕ್ತಿ ಅಂಬಾದೇವಿ. ದೇವಿ ಅವತಾರ ಭಕ್ತಿ ಸಹಕಾರ, ಕಟಗಡ ಕೈಯಾರ ಮನಸಲ ದೈತ್ಯರ ಸಂಹಾರ. ಕೆಟ್ಟ ಇಲ್ಲದ ಹಣ ದಂಡು ಬಡ್ಕೊರಾಣ, ಪಿಶಾಚಿ ಲಗ್ಗಾಣ ಮಾಡಡ ಪಿಶಾಚಿ ಲಗ್ಗಾಣ. ತಾಯಿ ಜಗನ್ಮಂಗಲೇ ಯಾರಕ್ಕೆ ಪಾದ ಧ್ಯಾನವನ್ನು ಮಾಡ್ತಾರೋ, ಯಾರಕ್ಕೆಯನ್ನ ಪೂಜಿಸ್ತಾರೋ, ವಂದಿಸುತ್ತಾರೋ, ನಮಿಸ್ತಾರೋ ಅಂತವ್ರನ್ನ ತಾಯಿ ಜಗನ್ಮಂಗಲಿ ಎಂದೂ ಕೈ ಬಿಡೋದಿಲ್ಲ. ನನ್ನ ಬಾಲ್ಯಾವಸ್ಥೆ ಒಳಗಡೆ ನಾನು ಹದಿಮೂರು ವರ್ಷಕ್ಕೆ ಸನ್ಯಾಸಿಯಾಗಿ ಬಂದ ಹೊತ್ತಿನ ಬರೀ ಒಂದು ಲಂಗೋಟಿ ತಗೊಂಡು ಬಂದೇನಿ. ಯಾವುದೇ ಆಸ್ತಿ, ಮಠ, ಮಂದಿರ, ಬಂಗಾರ, ರೊಕ್ಕ, ರೂಪಾಯಿ ಏನೂ ಇರ್ಲಿಲ್ಲ. ಬರೀ ಒಂದು ಲಂಗೋಟಿ ತಗೊಂಡು ಬಂದೆ ನಮ್ಮ ಮನೆಯಿಂದ. ಇವತ್ತು ಯಾರಿಂದ ಈ ಸಿರಿ ಸಂಪತ್ತು, ವೈಭೋಗ, ಮಠ, ಮಂದಿರ, ದಾಸೋಹ, ನಿಮ್ಮಂತ ನಾಲ್ಕು ಮಂದಿ ಭಕ್ತರನ್ನ ನನ್ನ ಎದುರು ಕೂಡಿಸ್ಕೋಬೇಕಾದ್ರೆ ನನ್ನ ಶಕ್ತಿ ಅಲ್ಲ, ತಾಯಿ ಆರಾಧನಾ ಶಕ್ತಿ ಇದು, ಆರಾಧನಾ ಬಲ. ಆದ್ದರಿಂದ ಬೇಡಿದವರಿಗೆ ಬೇಡಿದ್ದನ್ನು ಕೊಡ್ತಕ್ಕಂಥ ಶಕ್ತಿ ಯಾರಲ್ಲದ? ಆ ಭವಾನಿಯಲ್ಲದ. ಆದ್ದರಿಂದ ಕಷ್ಟ ನಷ್ಟಗಳು ಯಾರಿಗೂ ಬಿಟ್ಟಿಲ್ಲ. ನಮಗೆ ಇದೇ ಜಾಗದಾಗ ಸಾಕಷ್ಟು ಮಾನ ಆಗ್ಯದ, ಅಪಮಾನ ಆಗ್ಯದ. ಆದ್ರೂ ಸಹಿತ ಬೇಡ ಬೇಡ ಅಂತ ಬಿಟ್ಟು ಹೋಗ್ಬಿಟ್ಟು ಹತ್ತು ವರ್ಷ ಈ ಭಾಗ ನಾನು ಬೇಡ ಬೇಡ ಅಂತ. ಆದ್ರೂ ಸಹಿತ ದೇವ್ರು ಹೇಳಿದ್ಲು, ಹಂಗ ಮಾಡಕ್ಕೆ ನಾನ, ಹಿಂಗ ಮಾಡಕ್ಕೆ ನಾನ, ನಿಂದು ಏನೂ ಇಲ್ಲ, ನನ್ನ ಗೊಂಬಿ ನೀನು, ನೀನು ಪಾತ್ರಧಾರಿ, ನಾನು ಸೂತ್ರಧಾರಿ ಮಗನೇ ಬಾ ಅಂದಾಗ ಮತ್ತೆ ಏನಾಗತ್ತಪ್ಪ ಅಂದ್ರ ಸೋತ ರಾಜ್ಯವನ್ನು ಮತ್ತೆ ಹೊಳಗೆ ಗೆದ್ದಸಲ ಅಷ್ಟು ಕಷ್ಟ ಐತೆ ನಮಗೆ ಈ ಭಾಗದಾಗ. ಏನಪ್ಪಾ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಬಹಳಷ್ಟು ಸುತ್ತಮುತ್ತಲ ಹಳ್ಳಿಯಿಂದ ಬಂದಾರ ಭಕ್ತರು. ಸ್ಥಳೀಕರದಲ್ಲಿ ಇಲ್ಲಿಷ್ಟು ಬಹಳಷ್ಟು ಬೆಂಬಲ ಕಡಿಮೆ ಅದ. ನಮ್ದು ಆದಿ ಅನಾದಿ ಕಾಲದಿಂದ ಬಂದ ಮಠ ಅಲ್ಲ, ಮತ್ತೆ ಇಲ್ಲಿ ಯಾವ ಗದ್ದಿಗೆಗಳು ಇಲ್ಲ, ಮೊದಲಿನ ಸ್ವಾಮಿಗಳಿಲ್ಲ. ಕಸ ಹೊಡೆಯೋರು ನಾವ, ಕಳಸ ಹೊಡೆಯೋರು ನಾವ, ಇಲ್ಲಿ ಸೇವಕರು ನಾವ, ಗುರುಗಳು ನಾವ. ಇಂಥ ಪರಿಸ್ಥಿತಿಯಲ್ಲಿ ನೀವೇಟ ನೂರ ಎರಡ್ನೂರು ಮಂದಿ ಬಂದದ್ದು ಇದೇ ನಮ್ಗೆ ಸಾವಿರ ಮಂದಿ ಬಂದಷ್ಟು ಆನಂದ, ತೃಪ್ತಿ ಅದ ನಮಗೆ ತೃಪ್ತಿ. ನೀವು ಎಷ್ಟು ಮಂದಿ ಬಂದಿರಿ, ತೃಪ್ತಿ ಅದಿರಿ. ನಮ್ಮ ಮಠ ಸಣ್ಣದಿರಬಹುದು, ಸ್ವಾಮಿ ನಾನು ಸಣ್ಣವಿರಬಹುದು, ನನ್ನ ಭಕ್ತರು ಮಾತ್ರ ನೀವು ಯಾರು ಸಣ್ಣವರಿಲ್ಲ ಅಂತಕ್ಕಂಥದ್ದು ನನ್ನ ಮನಸ್ಸಿನಾಗದ.
ಮೂರ್ನೂರ ಐವತ್ತರಿಂದ ಅರವತ್ತು ಕಿಲೋಮೀಟ್ರ್ ಪಾದಯಾತ್ರೆ ಹೋಗೋ ಸಂದರ್ಭದಾಗ ಕೂಡ ನಾವು ಮೊದಲನೇ ದಿನ ಪಾದಯಾತ್ರೆದೊಳಗೆ ಭಾಗವಹಿಸಿದ್ದೀವಿ. ಅವತ್ತು ನಮಗೆ ಹಜಾರ್ ಮೂರುನೂರ ಐವತ್ತು ಅರವತ್ತು ಕಿಲೋಮೀಟ್ರ್, ನಾವು ಬಹುಶಃ ಒಂದು ಹತ್ತು ಕಿಲೋಮೀಟ್ರ ಏನೋ ಪಾದಯಾತ್ರೆದಾಗ ಭಾಗವಹಿಸಿದ್ವು ಅಜ್ಜಾರ ಜೊತೆ.
ನಮಗೆ ಹತ್ತು ಕಿಲೋಮೀಟ್ರಕ್ಕೆ ಇದು ಹೆಂಗಪ್ಪ ಇನ್ನು ಇಂಥ ಬಿಸಿಲೈತಿ, ಹೆಂಗೆ ಹೋಗಿ ಮುಟ್ಟುದು ಅನ್ನುವಂಥದ್ದು ಅವಾಗ ನಮಗೆ ಭಾಳ ಇದಾತು. ಆದರೂ ಕೂಡ ಅಜ್ಜಾರ ಹೇಳ್ರು ಎಲ್ಲ ಎಲ್ಲ ಜಗನ್ಮಾತೆ ಅಂಬಾದೇವಿ ಅವರ ನಮ್ಮನ್ನ ಯಾವ ರೀತಿಯರೇ ಆಕೆ ಆಶೀರ್ವಾದ ಐತಿ, ನಾವು ಹೋಗಿ ಮುಟ್ಟತ್ತೋರಿಯಪ್ಪ, ನೀವೇನು ಕಾಳಜಿ ಮಾಡಬೇಡ್ರಿ ಅಂತ ಹೇಳಿ ಪಾಪ ಭಾಳ ಕಷ್ಟ ತೊಂದರೆ ಇವೆಲ್ಲ ಕೂಡ ಇದ್ದರು. ಅಜ್ಜಾರ್ದೊಂದು ಏನು ಗುರಿ ಇತ್ತಪ್ಪ ಅಂತಂದ್ರೆ, ಅವ್ರ ಅಜ್ಜಾರ ಅವ್ರು ವೈಯಕ್ತಿಕವಾಗಿ ನಾ ಏನಾರು ಒಂದು ಹೆಸರು ಗಳಿಸ್ಬೇಕು, ಒಂದು ಏನಾರೋ ಒಂದು ಇದನ್ನು ಮಾಡಬೇಕು, ಪಬ್ಲಿಸಿಟಿ ಮಾಡ್ಬೇಕಂತೇಳಿ ಪಾದಯಾತ್ರೆ ಹೋಗಲಿಲ್ಲ. ಅಜ್ಜಾರ್ದು ಏನು ವಿಚಾರಪ್ಪ ಅಂದ್ರೆ, ಈ ಸಲ ರೈತರಿಗೆ ಬರಗಾಲ ಬಿದ್ದೈತಿ, ಮುಂದಿನ ದಿನಮಾನದಾಗ ಇನ್ನು ಬರಗಾಲ ಬರಬಾರ್ದು, ಯಾಕಂದ್ರೆ ರೈತರ ಸುಖವಾಗಿದ್ರೆ ಈ ದೇಶ ಶಾಂತಿ ಇರ್ತೈತಿ, ಅದಕ್ಕೆ ರೈತರಿಗೆ ಸರಿಯಾಗಿ ಮಳೆ ಬೆಳೆ ಆಗಲಿ, ಅವ್ರಿಗೆ ಒಳ್ಳೆ ಬೆಳೆ ಬರಲಿ ಅನ್ನುವಂಥ ವಿಚಾರ ಇಟ್ಕೊಂಡು ಇವತ್ತು ಪೂಜ್ಯರ ಪಾದಯಾತ್ರೆ ಹೋದರು.
ಇನ್ನೆಲ್ಲ ಮುಂದಿನ ವರ್ಷ ಜಾತ್ರಾ ಮಹೋತ್ಸವಕ್ಕೆ ಪ್ರತಿಯೊಬ್ಬರು ಎಲ್ಲರೂ ಕೂಡಿಕೊಂಡು ದೊಡ್ಡ ಮಹಾ ಇದು ಮಹಾ ಮಹೋತ್ಸವ ಮತ್ತು ನಾವು ನಮ್ಮಿಂದ ಆಗುವಂಥ ಒಂದು ಉಪಕಾರವನ್ನು ಅಥವಾ ದಾನವನ್ನು ಕೊಟ್ಟು ಕೆಲಸ ನಾವು ಈ ಮಹೋತ್ಸವವನ್ನು ಸರಿಯಾಗಿ ನಡೆದುಕೊಳ್ಳೋಣ. ಮತ್ತು ನನಗೊಂದು ಎರಡು ಮಾತನಾಡಕ್ಕೆ.